ತಲ್ಕ ಎಷ್ಟು ದಪ್ಪ ಐತಿದು. ದೇವರ ಸತತ ಬೆಳಗ್ಗಿಂದ 9 ಅವರ್ ಜರ್ನಿ ಮಾಡಿ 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 ಆನ್ the way ಬಂದು ಈಗ ಕ್ಯಾಂಪ್ ಹಾಕುವಂತ ಟೈಮ್ ಆಗಿದೆ. ಇನ್ನೇನು ಸಂಜೆ ಆಗಿದೆ. ರಾತ್ರಿ ಹೊತ್ತು ಈ ದೇಶದಲ್ಲಿ ಓಡಾಡಕ್ ಆಗಲ್ಲ ಕಣ್ರಿ, ಅಷ್ಟು ಸೇಫ್ಟಿ ಇಲ್ಲ. ಇಲ್ಲಿ ಲೋಕಲ್ ಅವರೇ ರಾತ್ರಿ ಹೊತ್ತು ಓಡಾಡಲ್ಲ, ಇನ್ನ ಫಾರಿನರ್ ಓಡಾಡಿದ್ರೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ನೋಡ್ರಿ ನಮ್ಮ ಸ್ನೇಹಿತರು ಎಲ್ಲ ಸಾಮಾನುಗಳ್ನು ಆಲ್ರೆಡಿ ಇಳಿಸ್ಬಿಟ್ಟವ್ರೆ. ಪಾಪ ಪೈ ಇಡೀ ಗಾಡಿಲಿ ಇಡೀ ಮನೆನೇ ತಗೊಂಡ್ಬಿಟ್ಟವ್ರೆ. ಮತ್ತೆ ನಾವಿರೋ ಅಂತ ಜಾಗ ನೋಡ್ರಿ, ಅದ್ಭುತವಾಗಿದೆ. ಪಾಮ್ ಟ್ರೀಸ್ ಸಹ ಬೆಳೆದು ಬಿಟ್ಟಿವೆ.
I think you first India you come here. I think.
O, ಇಲ್ಲಿನ ಜನಗಳಿಗೆ ಎಂಜಲು ಪಂಜಲು ಏನೂ ಇಲ್ಲ. ಒಬ್ರು ಕುಡ್ದಿರೋ ನೀರ್ನೇ ಅದೇ ಲೋಟದಲ್ಲಿ 10 ಜನ ಕುಡಿತಾರೆ. ಮತ್ತೆ ಒಂದೇ ತಟ್ಟೆಯಲ್ಲಿ 10 ಜನ ಒಟ್ಟಿಗೆ ಕೂತು ಊಟ ಮಾಡ್ತಾರೆ. ದೇವರು ಮಾರಿಟಾನಿಯಾದಲ್ಲಿ ಸಂಜೆ ಆಗೋಯ್ತು. ಸನ್ಸೆಟ್ ಆಲ್ರೆಡಿ ಆಗೋಗ್ಬಿಟ್ಟಿದೆ ಅಲ್ಲಿ. ಹಗ್ಲೊತ್ತಂತೂ ಇಲ್ಲಿ ಇರಕ್ಕೆ ಆಗಲ್ಲ ಗುರು, ಫುಲ್ಲು ಬಿಸಿಲು. ಸಂಜೆ ಆಗ್ತಾ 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 ಬಿಸಿಲೆಲ್ಲ ಮಾಯ ಆಗೋಗ್ಬಿಡ್ತದೆ. ಚಳಿಗೆ ನಮ್ ಸ್ನೇಹಿತರು ಸ್ಪೆಷಲ್ ನೊರೆಟಿ ಮಾಡ್ತಾವ್ರೆ. ನಿಮ್ಗೆ ಅದ್ರಲ್ಲಿ ಅನಿಸ್ಬೋದು ಏನು ಮಿಕ್ಸ್ ಮಾಡ್ಬಿಟ್ಟವ್ರೆ ಅಂತ. ಏನು ಮಿಕ್ಸ್ ಮಾಡಿಲ್ಲ ಅದರಲ್ಲಿ, ಟೀ ಎಲೆ ಮತ್ತೆ ಸಕ್ಕರೆ ಅಷ್ಟೇ. ಆ ಥರ ಟಿಪಾಯಿಸಿ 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 ನೊರೆ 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 ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ನೊರೆ ಇಲ್ಲ ಅಂದರೆ ಇವ್ರು ಕುಡಿಯೋದೇ ಇಲ್ಲ ಅಂತಾರೆ. ಇಡೀ ದೇಶದ ಜನಗಳಂತೂ ಟೀಗೆ ಅಡಿಕ್ಟ್ ಆಗ್ಬಿಟ್ಟವ್ರೆ. ಟೀ ಕುಡಿತಾರೆ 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 ಅಂದರೆ ಎಲ್ಲೋದ್ರೂ ಈ ಥರ ಪಾತ್ರೆ ಮತ್ತು ಗ್ಯಾಸ್ ಸ್ಟವ್ ತಗೊಂಡೋಗ್ಬಿಡ್ತಾರೆ. ಬಿಸಿನೀರು ಕಾಯಿಸ್ತಾ ಇರ್ತಾರೆ, ಸಕ್ಕರೆ ಹಾಕ್ತಾ ಇರ್ತಾರೆ, ಕುಡಿತಾ ಇರ್ತಾರೆ ಕುಡಿತಾ ಇರ್ತಾರೆ. ನೋಡಿ ಸಕ್ಕರೆ ಇಲ್ಲಿ ಕ್ಯಾರಿ ಮಾಡ್ತಾ ಇರ್ತಾರೆ ಯಾವಾಗಲೂ ಹಿಂಗೆ ಇವರು. ನೋಡಿ ಇದ್ರ ತುಂಬ ಸಕ್ಕರೆ ಐತೆ ನೋಡ್ರಿ ಇಲ್ಲಿ. Without foam no drinking.
No drinking is very, you be very bad.
<laughs> Cheers. ಸಕ್ಕರೆ ಒಂದು ಮಣ ಹಾಕ್ಬಿಟ್ಟವ್ರು ಇವರು. ನೋಡ್ತಿದ್ದಂಗೆ ಕತ್ಲೆ ಆಗೋಯ್ತು. ನಮ್ಮ ಸ್ನೇಹಿತರು ಬೆಂಕಿ ಬೇರೆ ಹಚ್ಬಿಟ್ರು. ಸುಮ್ನಿರ್ಲಾರ್ದಿರ ಪಾತ್ರೆಗೆ ಯಾವ್ದೋ ಹಿಟ್ಟು ಬೇರೆ ಹಾಕಿ ಕಲಿಸ್ತಾವ್ರೆ.
ಕಿಚ್ಕ ಪಚ್ಕ ಕಿಚ್ಕ ಪಚ್ಕ ಅಂತ ಕೈಯಲ್ಲಿ ಕಲಿಸ್ಬಿಟ್ಟು.
ಬಟ್ಟೆ ಹೋಗಂಗ್ ಒಗಿತಾವ್ರ ಗುರು ಇವರು.
In nomine Patris et Filii et Spiritus Sancti.
ನಮ್ ಸ್ನೇಹಿತ ಏನೋ ಮಾಡಕ್ ಟ್ರೈ ಮಾಡ್ತವ್ರೆ, ಆದ್ರೆ ಏನ್ ಮಾಡ್ತವ್ರೆ ನಂಗೆ ಗೊತ್ತಾಗ್ತಾ ಇಲ್ಲ. ಮಣ್ಣಾಕ್ತವ್ರ ಗುರು. ನಾನಂತೂ ಅನ್ಕೊಂಡಿರ್ಲಿಲ್ಲ ಇದನ್ನ ಮಣ್ಣಾಕ್ ಮುಚ್ತಾರೆ ಅಂತ.
A few moments later.
ದೇವರು ನೋಡ್ರಿ, ಅವಾಗಿಂದ ಮರುಭೂಮಿಲಿ ಬೆಂದು ಬರಡಾಗಿರೋ ಅಂತ ಬ್ರೆಡ್ನ ನೋಡ್ತಾ ಇದ್ದೀರಾ ನೀವೀಗ. ಇದನ್ನ ತಗೊಂಡು ಯುದ್ಧ ಭೂಮಿಲಿ ಯುದ್ಧನೇ ಮಾಡ್ಬಿಡ್ಬೋದು ಗುರು. <laughs> ಆಹಾ, ಇದೊಂಥರ ಚಿತ್ರ ವಿಚಿತ್ರವಾಗೈತೆ ಗುರು. ನನ್ನ ತಲ್ಕಾಯಿ ಎಷ್ಟು ದಪ್ಪ ಐತಿದು. ಕ್ರಿಸ್ಪಿ ಕ್ರಿಸ್ಪಿ ಅಂತ ಇದೆ. ಟೇಸ್ಟ್ ಮಾಡೋಣ ಇದನ್ನ. ಅಕ್ಕಿ ರೊಟ್ಟಿ ಹಂಗೆ ಕರ್ಮ ಕರ್ಮ ಅಂತದ ಸೇಮ್ ಅದೇ ಥರ ಟೇಸ್ಟ್ ಹೊಡಿತೈತೆ ಗುರು. ಸಖತ್ತಾಗೈತೆ.